Hi everyone, welcome to Ragini Cooking and Travel. ಈ ವಿಡಿಯೋದಲ್ಲಿ ಚಿಕನ್ ಕೈಮಾ ಉಂಡೆ ಸಾಂಬಾರ್ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಅರ್ಧ ಕೆ ಜಿಯಷ್ಟು ಬೋನ್ಲೆಸ್ ಚಿಕನನ್ನು ತೊಗೊಂಡಿದ್ದೀನಿ. ಇದನ್ನು ಪೀಸ್ ಮಾಡಿ ಸಾಂಬಾರು ಮಾಡಿಕೊಂಡ್ರೆ ಅಷ್ಟು ಟೇಸ್ಟ್ ಬರಲ್ಲ, ಅದಕ್ಕೆ ಕೈಮಾ ಉಂಡೆಗಳು ಮಾಡಿಕೊಂಡು ಸಾಂಬಾರು ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀನಿ. ಪೂರ್ತಿ ಚಿಕನನ್ನು ಈ ಥರ ಸಣ್ಣದಾಗಿ ಪೀಸ್ ಮಾಡಿಕೊಂಡು ತೊಳೆದಿಟ್ಕೊಂಡಿದ್ದೀನಿ. ಇವಾಗ ಇದನ್ನು ಮಿಕ್ಸಿ ಜಾರ್ಗೆ ಹಾಕಿ ಒಂದು ನಿಮಿಷ ರುಬ್ಕೊಂಡ್ರೆ ಸಾಕು, ಈ ಥರ ಚಿಕನ್ ಕೈಮಾ ಆಗುತ್ತೆ. ನೆಕ್ಸ್ಟು ನಾಲ್ಕು ಸ್ಪೂನು ಕಡಲೆನ ಮಿಕ್ಸಿ ಜಾರ್ಗೆ ಹಾಕಿ ಸಣ್ಣಕ್ಕೆ ಪುಡಿ ಮಾಡಿ ಇಟ್ಕೋಬೇಕು. ನೆಕ್ಸ್ಟು ಎರಡು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಹಸಿ ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಇದನ್ನೆಲ್ಲ ಒಂದು ಮಿಕ್ಸಿ ಜಾರ್ಗೆ ಹಾಕಿ ಅರ್ಧ ಸ್ಪೂನು ಅರಿಶಿನದ ಪುಡಿ ಸೇರಿಸಿ, ನೀರು ಹಾಕಬೇಡಿ, ಹಾಗೇನೆ ಗಟ್ಟಿಯಾಗಿ ರುಬ್ಕೋಬೇಕು. ಈರುಳ್ಳಿನೇ ನೀರು ಬಿಟ್ಕೊಳ್ಳುತ್ತೆ. ಕೈಮಾ ಉಂಡೆಗೆ ಎಲ್ಲ ಮಸಾಲೆಗಳನ್ನೂ ನೀರು ಹಾಕದೆ ಗಟ್ಟಿಯಾಗಿ ರುಬ್ಕೋಬೇಕು, ಯಾಕಂದರೆ ಈ ಮಸಾಲೆಗಳನ್ನ ನಾವು ಕೈಮಾಗೆ ಸೇರಿಸ್ಕೊಂಡು ಮಿಕ್ಸ್ ಮಾಡಿ ಉಂಡೆ ಕಟ್ಕೋಬೇಕು ಅದಕ್ಕೆ. ನೆಕ್ಸ್ಟು ಕಾಯಿ ಮಸಾಲ ರುಬ್ಕೊಳ್ಳೋಣ. ಸ್ವಲ್ಪ ಕಾಯಿ ತುರಿ, ಒಂದು ಟೊಮೆಟೊನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಚಕ್ಕೆ, ಮೂರು ಏಲಕ್ಕಿ, ಸ್ವಲ್ಪ ಲವಂಗ, ಇದನ್ನೆಲ್ಲ ಒಂದು ಮಿಕ್ಸಿ ಜಾರ್ಗೆ ಹಾಕಿ ಒಂದು ಸ್ಪೂನು ಖಾರದ ಪುಡಿ, ಒಂದು ಸ್ಪೂನು ಧನಿಯಾ ಪುಡಿ, ಸ್ವಲ್ಪ ನೀರು ಸೇರಿಸಿ ಇದನ್ನು ಗಟ್ಟಿಯಾಗಿಯೇ ಸಣ್ಣಕ್ಕೆ ರುಬ್ಕೋಬೇಕು. ಮಸಾಲೆನೆಲ್ಲ ರುಬ್ಕೊಂಡಾದಮೇಲೆ ಇವಾಗ ಒಂದು ಪಾತ್ರೆಗೆ ಚಿಕನ್ ಕೈಮಾನ ಹಾಕಿ ಒಂದು ಸ್ಪೂನು ಉಪ್ಪು, ಅರ್ಧ ಸ್ಪೂನು ಖಾರದ ಪುಡಿ, ಅರ್ಧ ಸ್ಪೂನು ಧನಿಯಾ ಪುಡಿ. ಮಸಾಲ ರುಬ್ಬೋದಕ್ಕೂ ಇದನ್ನೆಲ್ಲ ಹಾಕಿರ್ತೀವಿ, ಕೈಮಾಗೂ ಹಾಕೊಂಡು ಮಿಕ್ಸ್ ಮಾಡ್ಕೊಬೇಕು, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇದ್ರ ಜೊತೆಗೆ ಒಂದು ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ಸಣ್ಣದಾಗಿ ಕಟ್ ಮಾಡಿ ಸೇರಿಸಿ, ಮೂರು ಸ್ಪೂನು ಕಡಲೆನ ಪುಡಿ ಮಾಡಿಟ್ಕೊಂಡಿದ್ವಲ್ಲ ಅದನ್ನು ಸೇರಿಸ್ಬೇಕು. ಕಡಲೆ ಪುಡಿ ಹಾಕೋದ್ರಿಂದ ಚಿಕನ್ ಕೈಮಾ ಉಂಡೆನ ಕಟ್ಟೋದಕ್ಕೆ ಈಸಿ ಆಗುತ್ತೆ. ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಖಾರ ಏನು ರುಬ್ಬಿಟ್ಕೊಂಡಿದ್ವಿ ಇದನ್ನು ಅರ್ಧದಷ್ಟು ಕೈಮಾಗೆ ಹಾಕಿ ಮಿಕ್ಸ್ ಮಾಡ್ಕೊಬೇಕು. ಇನ್ನು ಅರ್ಧನ ಎತ್ತಿಟ್ಕೊಳ್ಳಿ, ಸಾಂಬಾರು ಮಾಡುವಾಗ ಹಾಕ್ಕೋಬೇಕು. ಕಾಯಿ ಟೊಮೆಟೊ ಮಸಾಲಾನ ರುಬ್ಬಿಟ್ಕೊಂಡಿದ್ವಲ್ಲ ಅದನ್ನು ಅಷ್ಟೇ ಅರ್ಧದಷ್ಟನ್ನು ಕೈಮಾಗೆ ಸೇರಿಸ್ಕೊಂಡು ಒಂದು ಮೊಟ್ಟೆನ ಚೆನ್ನಾಗಿ ಬೀಟ್ ಮಾಡಿ ಕೈಮಾಗೆ ಸೇರಿಸ್ಬೇಕು. ನಾವು ಎಷ್ಟೇ ಕ್ವಾಂಟಿಟಿಯಲ್ಲಿ ಚಿಕನ್ ತೊಗೊಂಡು ಮಾಡ್ತಾಯಿದ್ರು ಒಂದೇ ಮೊಟ್ಟೆ ಹಾಕಿದ್ರೆ ಸಾಕು, ಉಂಡೆ ಒಡಿದೇ ಇರಲಿ ಅಂತ ಮೊಟ್ಟೆನ ಹಾಕೋದು. ಇದನ್ನೆಲ್ಲ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ಚಿಕ್ಕ ಚಿಕ್ಕದಾಗಿ ಕೈಮಾ ಉಂಡೆಗಳನ್ನ ಕಟ್ಕೋಬೇಕು. ತೆಳ್ಳಗಾಯಿತು ಕೈಮಾ ಉಂಡೆ ಕಟ್ಕೊಳಕ್ಕೆ ಆಗ್ತಾಯಿಲ್ಲ ಅಂದರೆ ಸ್ವಲ್ಪ ಕಡಲೆ ಪುಡಿನ ಮಿಕ್ಸ್ ಮಾಡಿಕೊಂಡು ಕೈಮಾ ಉಂಡೆಗಳನ್ನ ಕಟ್ಕೋಬೇಕು. ನೋಡಿ, ಇವಾಗ ನಾನು ಎಲ್ಲ ಕೈಮಾ ಉಂಡೆಗಳನ್ನು ಕಟ್ಟಿಟ್ಕೊಂಡಿದ್ದೀನಿ. ನೆಕ್ಸ್ಟ್ ಇವಾಗ ಸಾಂಬಾರು ಮಾಡ್ಕೊಳ್ಳೋದಕ್ಕೆ ಬಾಣಲಿಗೆ ಒಂದು ಸ್ಪೂನು ಕೊಬ್ಬರಿ ಎಣ್ಣೆ. ಕೈಮಾ ಉಂಡೆ ಸಾಂಬಾರು ಮಾಡ್ಕೊಳ್ಳೋದಕ್ಕೆ ತಳ ದೊಡ್ಡದಿರೋ ಪಾತ್ರೆನ ತೊಗೊಳ್ಳಿ. ಎಲ್ಲ ಕೈಮಾ ಉಂಡೆಗಳನ್ನು ಹಾಕೋಕ್ಕೆ ಜಾಗ ಇರಬೇಕು, ಒಂದ್ರ ಮೇಲೆ ಒಂದು ಹಾಕೋ ಥರ ಆಗಬಾರ್ದು. ಕಟ್ಟಿ ಇಟ್ಕೊಂಡಿರೋ ಕೈಮಾ ಉಂಡೆಗಳನ್ನೆಲ್ಲ ಹಾಕಿ ಮೀಡಿಯಮ್ ಫ್ಲೇಮಲ್ಲೇ ಇರಬೇಕು, ಸ್ಟವ್ನ ಹೈ ಫ್ಲೇಮ್ ಇಟ್ಬಿಡಿ, ಉಂಡೆಗಳು ಪಾತ್ರೆಗೆ ಅಂಟ್ಕೊಂಡ್ಬಿಡುತ್ತೆ. ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಎರಡರಿಂದ ಮೂರು ನಿಮಿಷ ಇದನ್ನು ಹಾಗೇ ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಬೇಕು. ಮಿಕ್ಸ್ ಮಾಡೋದೇನು ಬೇಡ, ಕೈಮಾ ಉಂಡೆಗಳು ಹಸಿ ಇರೋದ್ರಿಂದ ಒಡೆದ್ಬಿಡುತ್ತೆ. ಇದಕ್ಕೆ ಹಾಗೇನೇ ಶುಂಠಿ ಬೆಳ್ಳುಳ್ಳಿ ಖಾರ ಏನು ಉಳಿಸ್ಕೊಂಡಿದ್ವಿ ಅದನ್ನು ಸೇರಿಸಿ, ಕಾಯಿ ಟೊಮೆಟೊ ರುಬ್ಕೊಂಡಿರೋ ಖಾರನೂ ಸೇರಿಸಿ, ಒಂದು ಸ್ಪೂನು ಉಪ್ಪು ಹಾಕಿ, ಎರಡು ಗ್ಲಾಸು ನೀರು, ನಮಗೆ ಸಾಂಬಾರು ಎಷ್ಟು ಗಟ್ಟಿಗೆ ಬೇಕೋ ಅಷ್ಟು ನೀರನ್ನ ಹಾಕ್ಕೊಂಡು ಸೈಡಿಂದ ಜೆಂಟಲಾಗಿಯೇ ಮಿಕ್ಸ್ ಮಾಡ್ಕೊಬೇಕು. ಕೈಮಾ ಉಂಡೆ ಮಸಾಲ ಎಲ್ಲ ಮಿಕ್ಸ್ ಆದಮೇಲೆ ಇದನ್ನು ಕ್ಲೋಸ್ ಮಾಡಿ ಹತ್ತು ನಿಮಿಷ ಚೆನ್ನಾಗಿ ಬೇಯಿಸಬೇಕು. ಹತ್ತು ನಿಮಿಷ ಆದಮೇಲೆ ಓಪನ್ ಮಾಡಿದ್ರೆ ನೋಡಿ ಕೈಮಾ ಉಂಡೆಗಳೆಲ್ಲ ಚೆನ್ನಾಗಿ ಬೆಂದು ಮೇಲ್ಗಡೆ ಬಂದಿದೆ. ಒಂದು ಉಂಡೆಗಳು ಕೂಡ ಒಡೆದಿಲ್ಲ. ಮಟನ್ ಕೈಮಾ ಸಾಂಬಾರನ್ನು ಕೂಡ ಇದೇ ರೀತಿಯೇ ಮಾಡೋದು. ಚಿಕನ್ ಬದಲು ಮಟನ್ನ ಹಾಕ್ಕೊಂಡ್ರೆ Mutton kaima sambar ಆಗುತ್ತೆ. ಸೊ ಈ ರೆಸಿಪಿ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.